ಸ್ನೇಹಿತರೆ ನಮಸ್ಕಾರ. Ten trees film production house YouTube channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ Ten Trees Film Production House YouTube channel cinema industry ಬಗ್ಗೆ, ಸಿನಿಮಾ ಹಾಗೆ ಕತೆ ಹೇಗೆ ಬರೀಬೇಕು, ಚಿತ್ರಕಥೆ ಹೇಗೆ, ನಿರ್ದೇಶನ ಹೇಗೆ, ಮತ್ತು ರಿಜಿಸ್ಟ್ರೇಷನ್ಸ್ ಹೇಗೆ, ರಿಲೀಸ್ ಹೇಗೆ, ಪ್ರತಿಯೊಂದು ಸಿನಿಮಾಗೆ ಸಂಬಂಧಪಟ್ಟಂತೆ ಮಾಹಿತಿಗಳನ್ನು ಕೊಡ್ತಾನೆ ಬರ್ತಾ ಇದೆ. ಇವತ್ತು ಸಮೇತ ನಮ್ಮ ಚಾನಲ್ಗಳಲ್ಲಿ ಬಹಳ ಜನ ಕಾಮೆಂಟ್ಸ್ ಮಾಡಿದರು, ಸರ್ ಸಿನಿಮಾ ಬಿಸ್ನೆಸ್ ಬಗ್ಗೆ ಸ್ವಲ್ಪ ಒಂದು ವಿಡಿಯೋ ಮಾಡಿ ಅಂತಂತ. ಹಾಗಾಗಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಸಿನಿಮಾ ನಮ್ಮ ಲೈಫಲ್ಲಿ ಒಂದು ಭಾಗ ಆಗಿಬಿಟ್ಟಿದೆ ಸಿನಿಮಾ ಅನ್ನೋದು. ಹಾಗಾಗಿ ಈ ಸಿನಿಮಾ ಇಂಡಸ್ಟ್ರಿ ಬಹಳ ತುಂಬ ಕಷ್ಟ ಆಗಿರೋದು ಈ ಸಿನಿಮಾ ವ್ಯಾಪಾರ. ಯಾಕಂದರೆ ಸಿನಿಮಾ ಮಾಡೋದು ಈಸಿ, ಆದರೆ ಬಿಸ್ನೆಸ್ ಮಾಡೋದು ತುಂಬ ಕಷ್ಟ. ಹಾಗಾಗಿ ಈ ಸಿನಿಮಾ ಒಂದು ಗ್ಯಾಂಬ್ಲಿಂಗೇ ನಡೀತಾ ಇದೆ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಹಾಗಾಗಿ ನಾನು ಅದನ್ನೆಲ್ಲ ಹೇಳಕ್ಕೆ ಹೋದಾದರೆ ಸುಮಾರು ಒನ್ ಅವರು ಎರಡು ಅವರು ವೀಡಿಯೋ ಮಾಡಬೇಕಾಗುತ್ತೆ. ಅದನ್ನು ಕೇಳೋ ಪೇಷನ್ಸು ನಿಮಗಿರೋದಿಲ್ಲ, ಹೇಳೋ ಅಂಥ ಒಂದು ಸಾಮರ್ಥ್ಯನೂ ನನಗೆ ಇರೋದಿಲ್ಲ. ಯಾಕಂದರೆ ಹೇಳ್ತಾ ಕುತ್ಕೊಳ್ಳೋಕೆ ಆಗೋದಿಲ್ಲ. ಹಾಗಾಗಿ ನಮಗೆಲ್ರಿಗೂ ಅರ್ಥ ಆಗೋ ರೀತಿಯಲ್ಲಿ ಒಂದು ಸಿಂಪಲ್, ಒಂದು ಬೇಸಿಕ್ ಆ ಪಾಯಿಂಟ್ಸನ್ನು ನಿಮ್ಗೆ ಹೇಳ್ತೀನಿ. ಅದು ಹಾಗೆ ಏನಾಗುತ್ತೆ ಅಂತಂದರೆ, ಆ ಪಾಯಿಂಟ್ಸಿಂದ ಇನ್ನೊಂದು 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 ನೀವು ಹಾಗೆ ಅರ್ಥ ಮಾಡ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಸಿಂಪಲ್ ವಿಷಯವನ್ನು ನಾನು ಹೇಳ್ತೀನಿ. ಮಾರ್ಕೆಟಿಂಗ್ ಅಂದರೆ ಏನಪ್ಪ ಅಂದರೆ, ಈ ಮಾರ್ಕೆಟಿಂಗ್ ಬಂದಾಗ ಇಲ್ಲಿ ಪ್ರಮುಖವಾಗಿ ನಿರ್ಮಾಪಕ, ಡಿಸ್ಟ್ರಿಬ್ಯೂಟರ್ ಮತ್ತು ಎಕ್ಸಿಬ್ಯೂಟರ್. ನಿರ್ಮಾಪಕ, ಡಿಸ್ಟ್ರಿಬ್ಯೂಟರ್ ಮತ್ತು ಎಕ್ಸಿಬ್ಯೂಟರ್ ಮತ್ತು ಆಡಿಯನ್ಸ್, ಈ ನಾಲ್ಕು ಮೇನ್ ಇರುತ್ತೆ. ಡಿಶ್ ಪ್ರೊಡ್ಯೂಸರ್ ಅಂದರೆ ನಿರ್ಮಾಪಕ. ನಿರ್ಮಾಪಕ ಏನಪ್ಪ ಅಂತಂದರೆ ಒಂದು ಸಿನಿಮಾ ಸಿನಿಮಾವನ್ನು ತಯಾರು ಮಾಡೋದಕ್ಕೋಸ್ಕರ ಟೋಟಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು. ಸಿನಿಮಾವನ್ನು ತಯಾರು ಮಾಡೋದಕ್ಕೋಸ್ಕರ ಫಸ್ಟ್ ಕಥೆಯಿಂದ ಹಿಡಿದು ಸ್ಟಾರ್ಟ್ ಮಾಡಿ ಆರ್ಟಿಸ್ಟು, ಟೆಕ್ನಿಷಿಯನ್ಸು ಎಲ್ಲ ಒಗ್ಗೂಡಿಸ್ಕೊಂಡು ಲೊಕೇಶನ್ ಫಿಕ್ಸ್ ಮಾಡಿ ಎಲ್ಲ ಟೆಕ್ನಿಷಿಯನ್ಸ್ ಮುಖಾಂತರ ವರ್ಕ್ ಮಾಡಿಸ್ಕೊಂಡು, ಒಬ್ಬ ಡೈರೆಕ್ಟರ್ ಕೈಯಿಂದ ವರ್ಕ್ ಮಾಡಿಸ್ಕೊಂಡು ಅದಕ್ಕೆಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ತಾ ಸಿನಿಮಾ ಎಲ್ಲ ಕಂಪ್ಲೀಟ್ ಆದಮೇಲೆ ಅವನು ಸೆನ್ಸಾರ್ ಮಾಡಿಸಿ ಮತ್ತೆ ಅದನ್ನು ಪ್ರಮೋಷನ್, ನಾನು ಈ ಥರ ಸಿನಿಮಾ ಮಾಡಿದ್ದೀನಿ, ಈಗ ಇದನ್ನು ಮಾರ್ಕೆಟಿಂಗ್ ಬಿಡಬೇಕು ಅಂತ ಒಂದು ಪ್ರಮೋಷನ್, ಅದನ್ನು ಪಬ್ಲಿಸಿಟಿ ಮಾಡಬೇಕು ಫಸ್ಟು. ಆ ಪಬ್ಲಿಸಿಟಿಗೆಲ್ಲ ಆಗೋ ಖರ್ಚುಗಳನ್ನು ನೋಡ್ಕೊಳ್ಳೋಂಥವನು ನಿರ್ಮಾಪಕ. ಇಷ್ಟೆಲ್ಲ ಬಂಡವಾಳ ಹಾಕಿದಂಥ ವ್ಯಕ್ತಿ ತಾನು ಏನು ಬಂಡವಾಳ ಹಾಕಿದನೋ ಅದರ ಮೇಲೆ ಒಂದಷ್ಟು ಲಾಭ ಬರಲಿ ಅಂತ ಆಸೆ ಪಡ್ತಾನೆ, ಪಡಲೇಬೇಕು. ಯಾಕಂದರೆ ನಾವೊಂದು ವಸ್ತು ತಯಾರು ಮಾಡ್ತೀವಿ, ಸೊ ಅದನ್ನು ಮಾರ್ಕೆಟಿಂಗ್ ತಗೊಂಡು ಹೋಗಬೇಕು. ಆ ಮಾರ್ಕೆಟಿಂಗ್ ತಗೊಂಡೋಗ್ಬೇಕಂದ್ರೆ ತಗೊಂಡೋಗೋ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್ಸು, ಮತ್ತು ಅದನ್ನು ಬೂಸ್ಟಪ್ ಮಾಡಬೇಕು, ಪಬ್ಲಿಸಿಟಿ ಮಾಡಬೇಕು, ಅದೆಲ್ಲ ಖರ್ಚು ವೆಚ್ಚಗಳು ನಾವು ಇಟ್ಕೊಳ್ತೀವಲ್ವ. ಯಾಕಂದರೆ ಓನರ್ ನಾವೇ, ಆ ಸಿನಿಮಾದ ಓನರು ನಿರ್ಮಾಪಕನೇ ಆಗಿರ್ತಾನೆ. ಹಾಗಾಗಿ ಎಲ್ಲ ಖರ್ಚುಗಳನ್ನು ಮಾರ್ಕೆಟಿಂಗಿಗೆ ತಗೊಂಡು ಹೋಗೋವರೆಗೂ ಎಲ್ಲ ಖರ್ಚುಗಳನ್ನು ಆಕ ಆತನೇ ನೋಡ್ಕೋಬೇಕು, ನಿರ್ಮಾಪಕ ಅದನ್ನು ನೋಡ್ಕೋಬೇಕು. ಇನ್ನು ಉಳಿದಂತೆ ನಾವೆಲ್ಲರೂ ನಿರ್ದೇಶಕ ಆಗಲಿ, ಕ್ಯಾಮ್ರಾಮನ್ ಆಗಲಿ, ಡ್ಯಾನ್ಸ್ ಮಾಸ್ಟರ್ ಆಗಲಿ, ಫೈಟ್ ಮಾಸ್ಟರ್ ಆಗಲಿ, ಆರ್ಟಿಸ್ಟ್ ಆಗಲಿ, ಎಲ್ಲರೂ ನಾವೆಲ್ಲ ಪೇಮೆಂಟ್ಗೋಸ್ಕರ ದುಡಿಯುವಂಥವರೇ ಆಗಿರ್ತೀವಿ. ನಿಜವಾದ ಓನರ್ ಯಾರಪ್ಪ ಅಂದರೆ ನಿರ್ಮಾಪಕನೇ ಆಗಿರ್ತಾನೆ. ಈಗ ನಿರ್ಮಾಪಕ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಒಂದು ಸಿನಿಮಾ ಮಾಡ್ದ, ಎಲ್ಲ ಆಯಿತು, ಸೆನ್ಸಾರ್ ಎಲ್ಲ ಆಗಿದೆ, ಈಗ ಸಿನಿಮಾ ನೋಡ್ದ, ಓಕೆ ಸರ್ ಚೆನ್ನಾಗಿ ಬಂದಿದೆ ಅಂತ ಅಂದ್ಕೊಂಡ್ವಿ. ಈಗ ಈ ಸಿನಿಮಾದ ಮಾರ್ಕೆಟಿಂಗ್ ಹೇಗೆ, ಇದ್ರ ಬಗ್ಗೆ ನಾವು ಮಾಹಿತಿ ಕೊಟ್ಕೊಂಡು ಹೋಗೋಣ. ಈಗ ಅವ್ರೇನು ಮಾಡ್ಬೇಕಂತ, ನಿರ್ಮಾಪಕ ತನ್ನ ವಸ್ತು, ತನ್ನ ಸಿನಿಮಾವನ್ನು ಫಸ್ಟು ಒಂದಷ್ಟು ಡಿಸ್ಟ್ರಿಬ್ಯೂಟರ್ಸ್ಗೆ ತೋರಿಸ್ಬೇಕು, ಸರ್ ಈ ಥರ ಸಿನಿಮಾ ಮಾಡಿದ್ದೀವಿ ನೋಡಿ, ದಯವಿಟ್ಟು ಡಿಸ್ಟ್ರಿಬ್ಯೂಟಿಂಗ್ ಮಾಡಿ. ಯಾಕೆ ಡಿಸ್ಟ್ರಿಬ್ಯೂಟರ್ ಹತ್ರ ಹೋಗಬೇಕು ಅಂತಂದರೆ, ಈ ಸಿನಿಮಾ ಮೇಂಟೆನೆನ್ಸು ಮತ್ತು ಥಿಯೇಟರ್ಗಳೊಳಗೆ ಲಿಂಕ್ ಇದೆಯಲ್ಲ, ಇದು ಹೊಸದಾಗಿ ನಾವು ಬರ್ತೀವಲ್ಲ ಇಂಡಸ್ಟ್ರಿಗೆ, ಹೊಸದಾಗಿ ಬರೋ ನಿರ್ಮಾಪಕರು ಅದನ್ನೆಲ್ಲ ಆ ಮೇಂಟೆನೆನ್ಸ್ ನೋಡ್ಕೋಬೇಕು ಅಂತಂದರೆ ತುಂಬ ರಿಸ್ಕ್ ಇರುತ್ತೆ. ಥಿಯೇಟರ್ಗಳ ಲಿಂಕ್ಗಳನ್ನು ತಗೋಬೇಕು, ಆ ಮೇಂಟೆನೆನ್ಸನ್ನು ನೋಡಬೇಕು, ಇವೆಲ್ಲ ತುಂಬ ರಿಸ್ಕ್ ಇರುತ್ತದೆ. ಹಾಗಾಗಿ ಏನು ಮಾಡ್ತಾರೆ ಅಂತಂದರೆ, ಯಾಕಂದರೆ ರೂಲ್ಸ್ ಏನಿಲ್ಲ, ಡಿಸ್ಟ್ರಿಬ್ಯೂಟರೇ ಮಾಡಬೇಕು ಅಂತ ರೂಲ್ಸ್ ಇಲ್ಲ, ನಿರ್ಮಾಪಕ ಡೈರೆಕ್ಟಾಗಿ ಮಾಡ್ಬೋದು. ಇವಾಗ ಜಯಣ್ಣ ಸಾರು, ಭೋಗೇಂದ್ರ ಸಾರು ನಿರ್ಮಾಪಕರು ಹೌದು, ಡಿಸ್ಟ್ರಿಬ್ಯೂಟರು ಹೌದು, ಹಂಚಿಕೆದಾರರು ಹೌದು. ಯಾಕಂತಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ, ಹಾಗಾಗಿ ಎರಡನ್ನ ಅವ್ರು ನಿಭಾಯಿಸಬಲ್ಲರು. ಆದರೆ ಹೊಸದಾಗಿ ಬರುವಂಥ ನಿರ್ಮಾಪಕರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಈಗ ನಮಗೆ ಆ ಲಿಂಕ್ಸು ಸಿಗದಿದ್ದಾಗ, ಅಷ್ಟೆಲ್ಲ ಮೇಂಟೆನೆನ್ಸ್ ನಾವು ಓಡಾಡಿ ಎಲ್ಲ ಇದು ಮಾಡೋಕ್ಕೆ ನಮ್ಮ ಕೈಯಲ್ಲಿ ಆಗದಿದ್ದಾಗ ಡಿಸ್ಟ್ರಿಬ್ಯೂಟರ್ ಮೊರೆಗೆ ಹೋಗ್ತೀವಿ. ಈಗ ಡಿಸ್ಟ್ರಿಬ್ಯೂಟರ್ ಏನು ಮಾಡ್ತಾರಪ್ಪ ಅಂತಂದರೆ, ಒಂದು ಸ್ಟಾರ್ ಹೀರೋಗಳನ್ನ ಹಾಕ್ಕೊಂಡು ನಾವು ಸಿನಿಮಾ ಮಾಡಿದರೆ ಒಂದನೇದು. ಎರಡನೇದಾಗಿ ಆ ಸಿನಿಮಾ ಟ್ರೈಲರ್ ಆಗಲಿ ಸಾಂಗ್ಸ್ ಆಗಲಿ ಏನಾದರೂ ನಾವು ಲಾಂಚ್ ಮಾಡಿದಾಗ, ಟೀಸರು ಟ್ರೈಲರು ಲಾಂಚ್ಗಳನ್ನು ಫಸ್ಟೇ ನಾವು ಬಿಡುಗಡೆ ಮಾಡ್ತೀವಿ, ಸಿನಿಮಾಗನ್ನ ಬಿಡು ಬಿಫೋರು ಸಿನಿಮಾ ರಿಲೀಸ್ಗನ್ನ ಬಿಫೋರ್ ಮಾಡಿರ್ತೀವಿ. ಇವು ಏನಾದರೂ ಹೈಲೈಟ್ ಆಗಿಬಿಟ್ಟಿದ್ದಾಗ ಈ ಡಿಸ್ಟ್ರಿಬ್ಯೂಟರ್ಗಳಲ್ಲಿ ಒಂದು ಫೀಲ್ ಉಂಟಾಗುತ್ತೆ. ಏನಪ್ಪ ಅಂತಂದರೆ, ಅಬ್ಬಾ ಸಾಂಗ್ಸ್ ಅಷ್ಟು ಜನ ನೋಡಿದಾರ, ಅಷ್ಟು ಲೈಕ್ ಆಯಿತಾ, ಇಷ್ಟು ಲೈಕ್ ಆಯಿತಾ, ಹಾಗಾದರೆ ಇನ್ನು ಸಿನಿಮಾ ಹೆಂಗೆ ಆಗಿರ್ಬೋದು, ಟ್ರೈಲರು ಅಷ್ಟು ಕೋಟಿ ಜನ ನೋಡಿದ್ರೆ ಅಷ್ಟು ಮಿಲಿಯನ್ಸ್ ವ್ಯೂಸ್ ಬಂತ, ಇನ್ನು ಸಿನಿಮಾ ಹೆಂಗಿರ್ಬೋದು, ಇದ್ರ ನಾವು ಡಿಸ್ಟ್ರಿಬ್ಯೂಟಿಂಗ್ ತಗೊಂಬಿಟ್ರೆ, ಔಟ್ ರೇಟಿಗೆ ತಗೊಂಬಿಟ್ರೆ, ನೋಡಿ ಇಲ್ಲಿ ಔಟ್ ರೇಟ್ ಅಂತ ಒಂದು ಪಾಯಿಂಟ್ ಬರುತ್ತೆ, ಇದನ್ನು ಬರೆದಿಟ್ಕೊಳ್ಳಿ. ನಾವು ತಗೊಂಬಿಟ್ರೆ ನಾವು ಇನ್ನೆಷ್ಟೆಲ್ಲ ಸಂಪಾದನೆ ಮಾಡ್ಕೋಬೋದು ಅನ್ನೋ ಒಂದು ಫೀಲ್ ಸಮೇತ ಇರುತ್ತೆ. ಇದು ಯಾವಾಗ ಆಲ್ಮೋಸ್ಟ್ ನಾವು ಮಾಡಿರೋ ಒಂದು ಪ್ರಾಜೆಕ್ಟನ್ನು ಪಬ್ಲಿಸಿಟಿ, ಆ ಪ್ರಮೋಷನನ್ನು ಮಾಡೋ ವಿಧದಲ್ಲಿ, ಆ ಪ್ರಮೋಷನ್ ಟೈಮಲ್ಲಿ ನಮ್ಮ ಟ್ರೈಲರು, ಟೀಸರು ಮತ್ತು ಸಾಂಗ್ಸ್ ಆಗಲಿ, ಇವು ಫಸ್ಟ್ ನಾವು ಬಿಡುಗಡೆ ಮಾಡೋಂಥದ್ದು, ಆ ಪೋಸ್ಟರ್ಸ್ ಲುಕ್ ಆಗಲಿ, ಇದ್ರ ಬಗ್ಗೆ ಒಂದು ಟಾಕಿಂಗ್, ಜನರಲ್ಲಿ ಟಾಕಿಂಗ್ ಆಗಲಿ, ಬುಕ್ ಮೈ ಶೋ ಆಗಲಿ, I M D B rating ಆಗಲಿ, ಇಂಥವೆಲ್ಲ ತುಂಬ ಹೈಯೆಸ್ಟ್ ಇದ್ದಾಗ ಡಿಸ್ಟ್ರಿಬ್ಯೂಟರ್ಗೆ ಒಂದು ಫೀಲ್ ಬರುತ್ತೆ, ಎಸ್ ಇದರಿಂದ ನಾನು ರೊಕ್ಕ ಮಾಡ್ಬೋದು, ದುಡ್ಡು ಮಾಡ್ಬೋದು ಅಂತ. ಅವಾಗ ಏನು ಮಾಡ್ತಾನೆ, ಪ್ರೊಡ್ಯೂಸರ್ ಹತ್ರ ಕೇಳ್ತಾನೆ, ಏ ರೀ ಔಟ್ ರೇಟ್ ತೊಗೊಂಡ್ಬಿಡ್ತೀನಿ ಹೇಳಿ, ಏನು ಏನು ಕೊಡ್ತೀರಾ, ಎಷ್ಟು ಕೊಡ್ತೀರಾ, ಔಟ್ ರೇಟ್ ಅಂದರೆ ಏನು ಅಂತ ಹೀಗೆ ಹೇಳ್ತೀನಿ, ನೆಕ್ಸ್ಟ್ ಅದೇ ಬರುತ್ತೆ. ಈಗ ನಿರ್ಮಾಪಕ ತಾನೊಂದು ಐವತ್ತು ಲಕ್ಷದಲ್ಲಿ ಸಿನಿಮಾ ಮಾಡಿದ್ದಾನಲ್ಲ, ಯೋಚನೆ ಮಾಡ್ತಾನೆ, ಅಬ್ಬಾ ಔಟ್ ರೇಟಿಗೆ ತಗೊಳ್ತೀನಿ ಅಂತ ಇದ್ದಾರೆ, ಸೊ ಒಂದು ಎಪ್ಪತ್ತೈದು ಲಕ್ಷಕ್ಕೆ ಕೊಟ್ಬಿಡೋಣ, ಇಲ್ಲ ಒಂದು ಐವತ್ತು ಲಕ್ಷಕ್ಕೆ ಕೊಡೋಣ, ಯಾಕಂದರೆ ನೆಕ್ಸ್ಟ್ ಇರುತ್ತೆ ಇವರಿಗೆ ಏನು ಸ್ಯಾಟಲೈಟ್ ರೈಟ್ಸು, ಡಬ್ಬಿಂಗ್ ರೈಟ್ಸು ಇವೆಲ್ಲ ನೆಕ್ಸ್ಟ್ ಇರುತ್ತೆ ಇವರಿಗೆ. ಹಾಗಾಗಿ ಸೊ ಐವತ್ತಿಗೆ ಕೊಡೋಣ ಬೇಕಾದರೆ ಅನ್ನೋ ಒಂದು ತೀರ್ಮಾನ ಮಾಡ್ತಾನೆ. ತೀರ್ಮಾನ ಮಾಡಿ ಒಂದು ಐವತ್ತಕ್ಕೂ ಅರವತ್ತು ಲಕ್ಷಕ್ಕೆ ಕೊಟ್ಬಿಡ್ತಾನೆ. ಈಗ ನೋಡಿ, ಸಿನಿಮಾ ಥಿಯೇಟ್ರಿಕಲ್ ಹೋದಾಗ ಅದರಿಂದ ಯಾವುದೇ ಲಾಭ ಬಂದ್ರೂ ನಿರ್ಮಾಪಕನಿಗೆ ಬರೋದಿಲ್ಲ. ಈಗ ಅರವತ್ತು ಲಕ್ಷ ಡಿಸ್ಟ್ರಿಬ್ಯೂಟರ್ ಏನು ಕೊಟ್ಟು ತಗೊಂಡ್ಬಿಟ್ಟಿದ್ದಾನೋ ಅಷ್ಟೇ ಅಷ್ಟೇ ಪ್ರೊಡ್ಯೂಸರ್ಗೆ. ನೆಕ್ಸ್ಟ್ ಆ ಡಿಸ್ಟ್ರಿಬ್ಯೂಟರ್ ಇವರು ಕೊಡೋದಿಲ್ಲ, ಯಾಕಂದರೆ ಔಟ್ ರೇಟ್ಗೆ ತಗೊಂಬಿಟ್ಟಿದ್ದಾರೆ, ಥಿಯೇಟ್ರಿಕಲ್ ರೈಟ್ಸ್ ಎಲ್ಲ ಟೋಟಲ್ ತಗೊಂಬಿಟ್ಟಿದ್ದಾರೆ. ಈಗ ಅರವತ್ತು ಲಕ್ಷ ಇವರಿಗೆ ಬಂದ್ಬಿಡ್ತು. ಈಗ ಡಿಸ್ಟ್ರಿಬ್ಯೂಟರ್ ಈಗ ಡಿಸ್ಟ್ರಿಬ್ಯೂಟರ್ ಏನು ಮಾಡ್ತಾರೆ, ಎಂಟೈರ್ ವರ್ಲ್ಡ್ಗೆ ಒಬ್ಬರೇ ರಿಲೀಸ್ ಮಾಡ್ಬೋದು, ಎಂಟೈರ್ ಇಂಡಿಯಾಗೆ ಒಬ್ಬರೇ ರಿಲೀಸ್ ಮಾಡ್ಬೋದು, ಇಲ್ಲ ಭಾಗಗಳಾಗಿ ಈಗ ಮೈಸೂರು, ಮಂಡ್ಯ, ಹುಬ್ಳಿ, ಧಾರವಾಡ, ಬೆಳಗಾಂ, ಈಗ ತುಮಕೂರು, ಬೆಂಗಳೂರು, ಕೋಲಾರ, ಈ ರೀತಿ ಏರಿಯಾಗಳಿದೆಯಲ್ಲ, ಈ ಏರಿಯಾ ವೈಸು ಬೇರೆ ಬೇರೆ ಬೇರೆಯವರಿಗೆ ಉಳಿದಂಥ ಡಿಸ್ಟ್ರಿಬ್ಯೂಟರ್ಸ್ ಬಹಳ ಜನ ಇರ್ತಾರಲ್ಲ, ಆ ಏರಿಯಾ ವೈಸ್ ಡಿಸ್ಟ್ರಿಬ್ಯೂಟರ್ ಇರ್ತಾರೆ, ಅವರಿಗೆಲ್ಲ ಹಂಚಿಕೆ ಮಾಡ್ಕೋಬೋದು. ಅದಕ್ಕೋಸ್ಕರನೇ ಈ ಡಿಸ್ಟ್ರಿಬ್ಯೂಟರ್ ಅಂದರೆ ಹಂಚಿಕೆದಾರರು. ಒಬ್ಬರೇ ರಿಲೀಸು ಮಾಡ್ಬೋದು, ಇಲ್ಲ ಹಂಚಬಹುದು. ಹಂಚೋವಾಗ ಏನು ಮಾಡ್ತಾರೆ, ಇವರು ಅರವತ್ತು ಲಕ್ಷ ಕೊಟ್ಟು ತಗೊಂಡಿದ್ದಾರಲ್ವ, ಈ ಅರವತ್ತು ಜೊತೆಗೆ ಇನ್ನೂ ಒಂದು ನಲವತ್ತು ಹಾಕೊಂಡು ಒಂದು ಕೋಟಿ ರೂಪಾಯಿಗೆ ಟೋಟಲ್ ಇಡೀ ಟೋಟಲ್ ಆಲ್ ಇಂಡಿಯಾ ಇಲ್ಲ ವರ್ಲ್ಡ್ ವೈಸ್ ಓವರ್ಸೀಸ್ ಎಲ್ಲವನ್ನು ಹಂಚಿಕೆ ಮಾಡ್ಬೋದು. ಆವಾಗ ಡಿಸ್ಟ್ರಿಬ್ಯೂಟರ್ಗೆ ಏನು ಬಂತು, ಒಂದಷ್ಟು ಲಾಭದಲ್ಲೇ ಇರ್ತಾನೆ. ಇಲ್ಲ ತಾನೇ ರಿಲೀಸ್ ಮಾಡ್ದ, ಆ ರಿಲೀಸ್ ಮಾಡುವಾಗ ಯಾರು ಬರ್ತಾರೆ, ಎಕ್ಸಿಬಿಟರ್ ಬರ್ತಾರೆ. ಅಂತಂದರೆ ಥಿಯೇಟರ್ಸ್ ಓನರ್ಸ್ ಅವರಿಗೆ ಲಿಂಕ್ ಇರ್ತಾರೆ. ಈಗ ಥಿಯೇಟರ್ಸ್ ಓನರೊಂದಿಗೆ ಒಂದು ಸಂಪರ್ಕ, ಅವರೊಂದು ಅಗ್ರಿಮೆಂಟ್ಸ್ ಹೇಗಿರುತ್ತೆ ಅಂತಂದರೆ, ಈಗ ಫಸ್ಟ್ ಥಿಯೇಟ್ರಿಗೆ ಸಿನಿಮಾ ಹಾಕ್ತೀವಿ, ಥಿಯೇಟ್ರಿಗೆ ಈ ಡಿಸ್ಟ್ರಿಬ್ಯೂಟರ್ ಸಿನಿಮಾ ಹಾಕ್ತಾನೆ. ಸಿನಿಮಾ ಹಾಕಿದಾಗ ಅಲ್ಲಿ ಗ್ರಾಸ್ ಅಂತ ಒಂದು ಪಾಯಿಂಟ್ ಬರುತ್ತೆ, ಗ್ರಾಸ್ ಅಮೌಂಟ್. ಗ್ರಾಸ್ ಅಮೌಂಟ್ ಅಂದರೆ ಏನಪ್ಪ ಅಂತಂದರೆ, ಟಿಕೆಟ್ಸು ಎಷ್ಟು ಸೇಲ್ ಆಗುತ್ತೋ ಆ ಅಮೌಂಟನ್ನು ಗ್ರಾಸ್ ಅಮೌಂಟ್ ಅಂತ ನಾವು ಕರಿತೀವಿ. ಎಕ್ಸಾಂಪಲ್, ಒಂದು ಶೋಗೆ ಒಂದು ಸಾವಿರ ಟಿಕೆಟ್ ಸೇಲ್ ಆಯಿತು, ಒಂದು ಟಿಕೆಟ್ ಬೆಲೆ ನೂರು ರೂಪಾಯಿ ಅಂದ್ಕೊಳ್ಳಿ, ಸಾವಿರ ಇಂಟು ನೂರು ಒಂದು ಲಕ್ಷ ರೂಪಾಯಿ ಕಲೆಕ್ಷನ್ ಆಯಿತು. ಇದು ಗ್ರಾಸ್ ಅಮೌಂಟ್ ಅಷ್ಟೇ. ಇದು ಎಲ್ಲೆಲ್ಲಿ ಹಂಚಿಕೆ ಆಗುತ್ತೆ ಅಂತ ಹೇಳ್ತೀನಿ ನೋಡಿ. ಇದು ಗ್ರಾಸ್ ಅಮೌಂಟ್. ಈ ಗ್ರಾಸ್ ಅಮೌಂಟಲ್ಲಿ ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂತಂದರೆ, ಈ ಗ್ರಾಸ್ ಅಮೌಂಟಲ್ಲಿ ಟ್ಯಾಕ್ಸ್ ಅಂತ ಇರುತ್ತೆ. ಅಲ್ಲ, ಟ್ಯಾಕ್ಸ್ ಅಲ್ಲ, ಟ್ಯಾಕ್ಸ್ ನೆಕ್ಸ್ಟ್ ಬರುತ್ತೆ. ಈ ಗ್ರಾಸ್ ಅಮೌಂಟಲ್ಲಿ ಫಸ್ಟ್ ನಿಮಗೆ ಥಿಯೇಟರ್ ಮೇಂಟೆನೆನ್ಸ್ ಅಂತ ಬರುತ್ತೆ. ಈಗ ಎ ಸಿ ಆಗಲಿ, ಪವರ್ ಆಗಲಿ, ಜನ್ರೇಟರ್ ಆಗಲಿ, ಪ್ರತಿಯೊಂದು ಇರುತ್ತಲ್ಲ, ಆ ಕ್ಲೀನಿಂಗ್ ಆಗಲಿ ಪ್ರತಿಯೊಂದು. ಅದರಲ್ಲಿ ಆ ಗ್ರಾಸ್ ಅಮೌಂಟಲ್ಲಿ ಒಂದಷ್ಟು ಮೇಂಟೆನೆನ್ಸ್ ಚಾರ್ಜಸ್ ಅಂತ ತೆಗೆದುಬಿಡ್ತಾರೆ ಫಸ್ಟ್. ಇನ್ನು ಉಳಿದಿದ್ದೆ ನೆಟ್ ಗ್ರಾಸ್ ಮೇಂಟೆನೆನ್ಸ್ ತೆಗೆದುಬಿಡ್ತಾರೆ. ಈಗ ಒಂದು ಟಿಕೆಟಿಂದ ಮಿನಿಮಮ್ ಒಂದು ಐದು ರೂಪಾಯಿ ಆ ಥರ ತೆಗೆದುಬಿಡ್ತಾರೆ. ಇದು ಇನ್ನು ಉಳಿದಿದ್ದು ನೆಟ್ ಗ್ರಾಸ್ ಅಂತ. ಈ ನೆಟ್ ಗ್ರಾಸಲ್ಲಿ ನೆಕ್ಸ್ಟ್ ಏನು ಮಾಡ್ತಾರಪ್ಪ ಅಂತಂದರೆ, ಪ್ರತಿ ಸರ್ಕಾರಕ್ಕೂ, ಈಗ ಕರ್ನಾಟಕ ಕರ್ನಾಟಕದಲ್ಲಿ ಈಗ ಆಂಧ್ರ ಪ್ರದೇಶ್, ತೆಲಂಗಾಣ ಮತ್ತು ಕೇರಳ, ಈ ರೀತಿ ಸರ್ಕಾರಕ್ಕೆ ಟ್ಯಾಕ್ಸ್ ಅನ್ನೋದಿರುತ್ತೆ. ಈ ನೆಟ್ ಗ್ರಾಸಿಂದ ಒಂದು ಮೂವತ್ತು ಪರ್ಸೆಂಟು ಇಪ್ಪತ್ತು ಪರ್ಸೆಂಟು ಇದೆ. ಇದು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಯಾರು? ಎಕ್ಸಿಬಿಟರ್ಸೇ ಕಟ್ಟಬೇಕಾಗುತ್ತೆ. ಡಿಸ್ಟ್ರಿಬ್ಯೂಟರ್ ಮತ್ತು ಎಕ್ಸಿಬಿಟರ್ಸ್ ಇಬ್ಬರಿಗೂ ಸಂಪರ್ಕ ಇರುತ್ತೆ, ಇಲ್ಲಿ ಅಗ್ರಿಮೆಂಟ್ ಇರುತ್ತೆ. ಸೊ ಸರ್ಕಾರದಿಂದ ಏನು ನಾವು ಸರ್ಕಾರಕ್ಕೆ ಆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ. ಈಗ ಉಳಿದಿರುವಂಥದ್ದು ಶೇರ್ ಅಂತ.
ನೋಡಿ, ಫಸ್ಟು ಗ್ರಾಸ್ ಅಮೌಂಟು ಟಿಕೆಟ್ಗಳಿಂದ ಕಲೆಕ್ಷನ್ ಆಗಿದ್ದು, ಅದರಲ್ಲಿ ಮೇಂಟೆನೆನ್ಸ್ ಚಾರ್ಜಸ್ಸು ತೆಗೆದುಬಿಟ್ರು ಯಾರು? ಥಿಯೇಟ್ರ್ ಎಕ್ಸಿಬಿಟರ್ಸ್ಗೆ. ಅವರು ಅವ್ರಿಗೆಲ್ಲ ಹಂಚ್ಕೋಬೇಕಲ್ವ, ವರ್ಕರ್ಸ್ಗೆಲ್ಲ, ಲೇಬರ್ಸ್ಗೆ, ಅದು ಹೋಯ್ತು. ನೆಕ್ಸ್ಟ್ ಉಳಿದಿದ್ದು ನೆಟ್ ಗ್ರಾಸು. ಆ ನೆಟ್ ಗ್ರಾಸಲ್ಲಿ ಟ್ಯಾಕ್ಸ್ ಹೋಯ್ತು, ಜಿ ಎಸ್ ಟಿ ಹೋಯ್ತು. ಆ ನಂತರ ಉಳಿದಿದ್ದು ಶೇರ್. ಈ ಶೇರಲ್ಲಿ ಒಬ್ಬ ಡಿಸ್ಟ್ರಿಬ್ಯೂಟರು ಇ ಎಫ್ ಒ ಮತ್ತು ಕ್ಯೂಬ್ಗೆ ಕಟ್ಕೋಬೇಕು, ಮಿಸ್ಲೇನಿಯನ್ ಎಕ್ಸ್ಪೆನ್ಸಸ್, ಯಾಕಂದರೆ ಆಫೀಸ್ ಬಾಯಿ, ಅವನ ಆಫೀಸು, ಇವೆಲ್ಲ ಮೇಂಟೆನೆನ್ಸ್ ಇರ್ತಲ್ಲ, ಇದೆಲ್ಲವೂ ಅದರಲ್ಲಿ ಆ ಶೇರಲ್ಲಿ ಕಡಿತ ಆಗುತ್ತೆ. ಆ ನಂತರ ಬಂದಿದ್ದೇ ಲಾಭ ಇವರಿಗೆ. ಆ ಲಾಭದಲ್ಲೂ ಸಮೇತ ಥಿಯೇಟರ್ ರೆಂಟ್ ಅಂತ ಹೋಗುತ್ತೆ. ಆ ನಂತರ ಉಳಿದಿದ್ದು ಈಗ ನೂರು ರೂಪಾಯಿ ಬಂದರೆ ಆ ನೂರು ರೂಪಾಯಲ್ಲಿ ಫಾರ್ಟಿ ಪರ್ಸೆಂಟು ಡಿಸ್ಟ್ರಿಬ್ಯೂಟರ್ಗೆ ಬರುತ್ತೆ. ಈಗ ಹೆಚ್ಚಿನದಾಗಿ ಕಲೆಕ್ಷನ್ ಆದರೆ ಇವರಿಗೆ ಬರೋ ಆ ಪಾರ್ಟಿ ರುಪೀಸ್ ಇದೆಯಲ್ಲ, ಆ ರುಪೀಸ್ ಜಾಸ್ತಿ ಆಗ್ತಾ ಹೋಗುತ್ತೆ, ಲಾಭದಲ್ಲಿ ಇರ್ತಾರೆ. ಯಾವತ್ತು ಡಿಸ್ಟ್ರಿಬ್ಯೂಟರ್ ಲಾಸ್ ಆಗ್ತಾನೋ ಅವತ್ತು ಸಿನಿಮಾ ಫ್ಲಾಪ್ ಆಯಿತು ಅಂತೇಳಿ ಅರ್ಥ. ಇಲ್ಲಿ ಪ್ರೊಡ್ಯೂಸರ್ಗೆ ಆಲ್ರೆಡಿ ಬಂದ್ಬಿಟ್ಟಿದೆ, ಅರವತ್ತು ಲಕ್ಷಕ್ಕೆ ಮಾರ್ಕೊಂಡ್ಬಿಟ್ಟಿದ್ದಾನೆ, ಪ್ರೊಡ್ಯೂಸರ್ ಲಾಭದಲ್ಲೇ ಇದ್ದಾನೆ. ನೆಕ್ಸ್ಟ್ ಆ ಪ್ರೊಡ್ಯೂಸರು ಒಂದು T V rights, dubbing rights, remake rights ಇವುಗಳನ್ನ ಮಾರ್ಕೊಳ್ತಾನೆ, ಅದರಿಂದ ಒಂದಷ್ಟು ಕಲೆಕ್ಷನ್ ಆಗುತ್ತೆ. ಈಗ ಪ್ರೊಡ್ಯೂಸರ್ ಲಾಭದಲ್ಲೇ ಇದ್ದಾನೆ. ಆದರೆ ಇಲ್ಲಿ ಡಿಸ್ಟ್ರಿಬ್ಯೂಟರು ಹೆಚ್ಚಿನ ಜನ ನೋಡಿ ಕಲೆಕ್ಷನ್ ಹೆಚ್ಚಾದಂಗೆಲ್ಲ ಲಾಭದಲ್ಲಿರ್ತಾನೆ. ಅಕಸ್ಮಾತ್ ಕಲೆಕ್ಷನ್ ಇಲ್ಲ ಅಂತಂದರೆ ಲಾಸ್ ಆಗ್ತಾನೆ, ಆವಾಗ ಸಿನಿಮಾ ಫ್ಲಾಪ್ ಅಂತೇಳಿ ಪ್ರಚಾರಕ್ಕೆ ಬರುತ್ತೆ. ಇದು ಯಾವಾಗ? ಔಟ್ ರೇಟಿಗೆ ತಗೊಂಡಾಗ ಮಾತ್ರ. ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ, ಔಟ್ ರೇಟಿಗೆ ತಗೊಂಡಾಗ ಮಾತ್ರ. ಇಲ್ಲ ಅಂತ ಯಾಕಂದ್ರೆ ನೀವು ಕೇಳ್ಬೋದು, ಸರ್ ಎಲ್ಲ ನಿರ್ಮಾಪಕರು ಹಾಳಾಗಿ ಹೋಗ್ತಾ ಇದ್ದಾರೆ, ನೀವು ನೋಡಿದ್ರೆ ಲಾಭದಲ್ಲಿ ಇರ್ತಾರೆ ಸರ್ ಅಂತ ಹೇಳ್ತಾ ಇದ್ದೀರಲ್ಲ, ಲಾಭದಲ್ಲಿ ಇರ್ತಾರೆ ಅಂತ ಹೇಳ್ಬಿಟ್ಟು ಲಾಭ ಎಲ್ಲಿಂದ ಬಂತು? ಇದು ಔಟ್ ರೇಟಿಗೆ ತಗೊಂಡಾಗ, ದೊಡ್ಡ ಹೀರೋಗಳನ್ನ ಹಾಕೊಂಡಾಗ, ಈ ಹೈಫ್ ಕ್ರಿಯೇಟ್ ಮಾಡಿದಾಗ ಔಟ್ ರೇಟಿಗೆ ತಗೊಂಡಾಗ ಮಾತ್ರ ಹೇಳ್ತಾ ಇದ್ದೀನಿ. ಆ ರೀತಿ ಅಲ್ಲದಿದ್ದ ಪಕ್ಷದಲ್ಲಿ ಡಿಸ್ಟ್ರಿಬ್ಯೂಟರ್ ಔಟ್ ರೇಟ್ಗೆ ತಗೊಳ್ಳದೇ ಇರೋ ಪಕ್ಷದಲ್ಲಿ ನಿರ್ಮಾಪಕನೇ ಸ್ವಯಂ ರಿಲೀಸ್ ಮಾಡಬೇಕು. ಆಗ ಮಧ್ಯವರ್ತಿಯಾಗಿ ಡಿಸ್ಟ್ರಿಬ್ಯೂಟರ್ನೊಬ್ಬರನ್ನ ಇಟ್ಕೊಳ್ಳೋವಂಥ ಪರಿಸ್ಥಿತಿಯಲ್ಲಿ ಇಲ್ಲೂ ಸಮೇತ ನಿರ್ಮಾಪಕ ಆದವರು ಈ ಪ್ರಮೋಷನ್ನು ಸಿನಿಮಾ ಮೇಕಿಂಗೋಸ್ಕರ ಖರ್ಚು ಮಾಡಿರ್ತಾನೆ, ಪ್ರಮೋಷನ್ಗೋಸ್ಕರ ಖರ್ಚು ಮಾಡ್ತಾನೆ, ಮತ್ತು ಈ ಡಿಸ್ಟ್ರಿಬ್ಯೂಟರ್ಗೆ ಕಮಿಷನ್ ಅಂತ ಸಮೇತ ಕೊಟ್ಟು, ಜೊತೆಗೆ ಇ ಎಫ್ ಒ ಮತ್ತು ಕ್ಯೂಬ್ಗೂ ಕೊಟ್ಟು, ಥಿಯೇಟ್ರ್ ರೆಂಟು ಕಟ್ಟಿ ಸಿನಿಮಾವನ್ನು ಬಿಡುಗಡೆ ಮಾಡಬೇಕಾಗುತ್ತೆ. ಓನ್ ರಿಲೀಸ್ ಅಂತ ಕರೀತಾರೆ ಇದನ್ನು. ಈಗ ಡಿಸ್ಟ್ರಿಬ್ಯೂಟರ್ ಕೇಳ್ತಾರೆ, ಒಂದು ಹಂಡ್ರೆಡ್ ಟಾಕೀಸ್ ನಾವು ರಿಲೀಸ್ ಮಾಡಿಕೊಡ್ತೀವಿ, ನಮ್ಗೆ ಇಷ್ಟು ಅಮೌಂಟ್ ಕೊಡಿ, ಅಗ್ರಿಮೆಂಟ್ ಇರುತ್ತೆ, ಇಷ್ಟು ಅಮೌಂಟು ನಾವು ಕೊಡ್ತೀವಿ. ಅದರಲ್ಲೇ ಅವರು E F O, cube, posters, cleaning, ಜೊತೆಗೆ ಹೇಳಿದವಲ್ಲ ಈ ಥಿಯೇಟ್ರಿಕಲ್ ಎಕ್ಸಿಬಿಟರ್ಸು, ಆ ಮೇಂಟೆನೆನ್ಸು ಪ್ರತಿಯೊಂದು ಇದರಲ್ಲೇ ಅವರು ವ್ಯವಸ್ಥೆ ಮಾಡಬೇಕಾಗುತ್ತೆ. ಇಲ್ಲಿ ಪ್ರತಿಯೊಬ್ಬ ಡಿಸ್ಟ್ರಿಬ್ಯೂಟರು ಬಂದ ಶೇರನ್ನು ತಾನೇ ತಗೊಳ್ತಾನೆ.
ಅದಕ್ಕೂ ಅದಕ್ಕೂ ಸರೋಯ್ತು ಅಂತ ಹೇಳ್ತಾನೆ. ನಿರ್ಮಾಪಕನಿಗೆ ಯಾವುದೇ ರೀತಿ ಅಮೌಂಟನ್ನು ಕೊಡೋದಿಲ್ಲ. ಇದು ಸುಮಾರು ನೂರಕ್ಕೆ ತೊಂಬತ್ತೊಂಬತ್ತು ಪಾಯಿಂಟ್ ಒಂಬತ್ತು ಜನ ಡಿಸ್ಟ್ರಿಬ್ಯೂಟರ್ಸ್ ಮಾಡ್ತಾ ಇರೋಂಥ ಕೆಲಸ. ಆದರೆ ಸಿನಿಮಾ ಒಳ್ಳೆ ಟಾಕಿಂಗ್ ಬಂದು ತುಂಬ ಹೈಪ್ ಕ್ರಿಯೇಟ್ ಮಾಡಿ ಪಬ್ಲಿಸಿಟಿ ಆಗಿಬಿಡ್ತು ಅಂದ್ಕೊಳ್ಳಿ, ಆವಾಗ ಆ ಡಿಸ್ಟ್ರಿಬ್ಯೂಟರ್ ಸಮೇತ ಇಲ್ಲ ಸಿನಿಮಾ ಸೋಲ್ ಸೋಲ್ತು ಅಂತ ಹೇಳೋಕ್ಕಾಗೋದಿಲ್ಲಲ್ಲ. ಯಾಕಂದರೆ ಇಷ್ಟು ಜನ ಸಕ್ಸಸ್ ಅಂತ ಹೇಳೋವಾಗ ಆ ಒಬ್ಬ ಡಿಸ್ಟ್ರಿಬ್ಯೂಟರ್ ಹೆಂಗೆ ಸೋಲ್ತು ಅಂತ ಹೇಳೋಕ್ಕೆ ಸಾಧ್ಯ ಆಗುತ್ತೆ? ಹಾಗಾಗಿ ಅವನು ಸೊ ಪರವಾಗಿಲ್ಲ sir, next week next week ಓಡಲಿ, ಯಾಕಂದರೆ ಅವ್ರಿಗೂ ಲಾಭ ಬರ್ತಾ ಇರುತ್ತಲ್ವ. ಹಾಗಾಗಿ ತನಗೆ ಬಂದ ಲಾಭದಲ್ಲಿ ಆ ಫೈನಲ್ ಇದೆಯಲ್ಲ ಮೇಂಟೆನೆನ್ಸು ಇವೆಲ್ಲ ಹೋಗಿ ಬಂದ ಲಾಭದಲ್ಲಿ ನಿರ್ಮಾಪಕನಿಗೂ ಒಂದಷ್ಟು ಕೊಟ್ಟು ತಾನು ಒಂದಷ್ಟು ಇಟ್ಕೊಳ್ತಾರೆ. ಆದರೆ ಆ ಡಿಸ್ಟ್ರಿಬ್ಯೂಟರ್ ಆದವರು ಪ್ರಾಮಾಣಿಕವಾಗಿದ್ದರೆ ಮಾತ್ರ ಇದು ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಇವರೇನು ಮಾಡ್ತಾರೆ, ಬೇರೆ ನಮ್ಮ ನಾವು ಯಾವ ರೀತಿ ಅವರಿಗೆ ರೊಕ್ಕ ಕೊಟ್ಟು ನೂರು ಟ್ಯಾಕೀಸ್ ರಿಲೀಸ್ ಮಾಡಿ ಅಂತ ನಾವು ಅಮೌಂಟ್ ಕೊಟ್ಟಿರ್ತೀವೋ ಅದೇ ರೀತಿ ಬೇರೆ ಬೇರೆ ಹತ್ರ ತಗೊಂಡಿರ್ತಾರೆ. ಸೊ ಅವ್ರ ಹತ್ರ ತಗೊಂಡಿದ್ದೀವಿ, ಇವ್ರ ಹತ್ರ ತಗೊಂಡಿದ್ದೀವಿ ಅಂತೇಳಿ ಒಂದೇ ವಾರಕ್ಕೆ ನಮ್ಮ ಸಿನಿಮಾವನ್ನು ಅವರೇ ಎತ್ತಂಗಡಿ ಮಾಡಿಬಿಡ್ತಾರೆ, ಏನು ಕಲೆಕ್ಷನ್ ಅಲ್ಲ ಇಲ್ಲ ರೀ ಅಂತ ಹೇಳ್ಬಿಡ್ತಾರೆ. ಆವಾಗ ನಿರ್ಮಾಪಕ ಸೋಲನ್ನು ಅನುಭವಿಸಬೇಕಾಗುತ್ತೆ. ಹಾಗಾಗಿ ಇದು ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ. ಇಲ್ಲ, ಇನ್ನೂ ಒಂದು ಚಿಕ್ಕ ಒಂದು ಐಡಿಯಾ ಇದೆ. ನಾವು ಸಿನಿಮಾವನ್ನು ಮಾಡಿದ್ದೀವಿ, ಹೊಸಬರನ್ನ ಹಾಕ್ಕೊಂಡು ಹಳಬರನ್ನ ಹಾಕ್ಕೊಂಡು ಏನೋ ಒಬ್ಬರನ್ನ ಹಾಕ್ಕೊಂಡು ಮಾಡಿದ್ದೀವಿ ನಾವು. ಈ ಚಿಕ್ಕ ಅಮೌಂಟಲ್ಲಿ ನಾವು ಸಿನಿಮಾ ಮಾಡಿದಾಗ ನಾನು ಆ ಮಾರ್ಕೆಟಿಂಗ್ ಯಾವ ಥರ ನಾವು ಮಾಡ್ಕೋಬೋದು, ನಾವು ಗೆಲ್ಬೋದು, ನಾವು ಹಾಕಿರೋ ಅಮೌಂಟನ್ನು ರಿಟರ್ನ್ ಪಡ್ಬೋದು ಪಡಿಬೋದು ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಎ ಸೆಂಟರ್ಸು ಬೆಂಗಳೂರಂಥ ಮಹಾನಗರಗಳಲ್ಲಿ, ಮೈಸೂರಂಥ ಮಹಾನಗರಗಳಲ್ಲಿ ನಾವು ಸಿನಿಮಾ ದೊಡ್ಡ ದೊಡ್ಡ ಟಾಕೀಸ್ಗಳು ಎರಡು ಲಕ್ಷ ಮೂರು ಲಕ್ಷ ಕೊಟ್ಟು ನಾವು ಹಾಕಕ್ಕಾಗದಿದ್ದಾಗ ಪಕ್ಷದಲ್ಲಿ ನಮ್ಮ ಗ್ರಾಮೀಣ ಭಾಗಗಳಲ್ಲಿ, ತಾಲೂಕಿನ ಭಾಗಗಳಲ್ಲಿ, ಹೋಬಳಿ ಮಟ್ಟದಲ್ಲಿ ಸಿಂಗಲ್ ಥಿಯೇಟರ್ಸ್ ಇರ್ತವೆ. ಮಲ್ಟಿಪ್ಲೆಕ್ಸ್ಗಳಲ್ಲಿ ಆಗೋದಿಲ್ಲ ಅಂದ್ಕೊಳ್ಳಿ. ಸಿಂಗಲ್ ಟಾಕೀಸ್ಗಳಲ್ಲಿ ಅವು ದಿನಕ್ಕೆ ಐದು ಸಾವಿರ ಹತ್ತು ಸಾವಿರ ಬಾಡಿಗೆಗೂ ಸಿಗ್ತವೆ. ಒಂದು ಮೂರು ದಿನ, ಒಂದು ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಮೂರು ದಿನಕ್ಕೆ ನಾವು ಸಿನಿಮಾ ಹಾಕ್ಕೊಂಡು ಅಲ್ಲಿ ಲೋಕಲಲ್ಲಿ ನಾವು ಪಬ್ಲಿಸಿಟಿ ಮಾಡ್ಕೋಬೋದು. ಈ ಥರ ನಾವು ಸಿನಿಮಾ ಮಾಡಿದ್ದೀವಿ ನೋಡಿ ಅಂತ ಹೇಳ್ಬಿಟ್ಟು ಆಟೋ ಅನೌನ್ಸು, ಪಾಂಪ್ಲೆಟ್ಸು ಅಲ್ಲಿ ಲೋಕಲ್ ಪತ್ರಿಕೆಗಳಲ್ಲೆಲ್ಲ ಹಾಕಿಸಿದಾಗ ಯಾರೋ ನಮ್ಮ ಕಡೆಯವರೇ ಇರ್ಬೋದು ಅಂಥೇಳಿ ಅವರು ಆ ಸಿನಿಮಾವನ್ನು ನೋಡ್ಬೋದು. ಅಲ್ಲಿ ಥಿಯೇಟ್ರಿಗೆ ನಾವು ರೆಂಟ್ ಕಟ್ಬಿಟ್ಟಿರ್ತೀವಿ, ಆದ್ದರಿಂದ ಆ ರೆಂಟಲ್ಲೇ ಅವ್ರ ಮೇಂಟೆನೆನ್ಸು ಪ್ರತಿಯೊಂದು ಹೋಗ್ಬಿಟ್ಟಿರ್ತದೆ. ಇನ್ನು ಕ್ಯೂಬ್ಗೆ ನಾವು ಕಟ್ಕೊಂಡಿರ್ತೀವಿ ಒಂದು ವಾರಕ್ಕೆ ಅಂಥೇಳಿ. ಇಲ್ಲಿ ಆ ಥಿಯೇಟ್ರಲ್ಲಿ ನಾವು ಸಿನಿಮಾ ರನ್ ಮಾಡುವಾಗ ಜನ ಹೆಚ್ಚಾಗಿ ಅಟ್ರಾಕ್ಷನ್ ಆಗಿ ಅವರು ಸಿನಿಮಾಗೆ ಬಂದರೆ, ಅಂದರೆ ವಾ ಅಲ್ಲಿಗೆ ವಾರಕ್ಕೆ ಒಂದು ಮೂವತ್ತು ಸಾವಿರ ನಲ್ವತ್ತು ಸಾವಿರಕ್ಕೆ ನಾವು ಥಿಯೇಟ್ರ್ ಟಾಕೀಸ್ ಮಾತಾಡ್ಕೊಂಡಿದ್ವಿ. ಅದೇ ವಾರದಲ್ಲಿ ವಾರದಲ್ಲ ಇಲ್ಲ ಮೂರು ದಿನ ಅಂತ ಹೇಳಿದ್ವಲ್ಲ, ಮೂರು ದಿನದಲ್ಲಿ ನಮಗೆ ಅರವತ್ತು ಸಾವಿರ ಕಲೆಕ್ಷನ್ ಆದರೆ ಇನ್ನೂ ಮೂರು ದಿನ ಎಕ್ಸ್ಟ್ರಾ ಹಾಕ್ಕೋಬೋದು ಥಿಯೇಟ್ರ್ ಫ್ರೀ ಇದ್ದರೆ.
ಇಲ್ಲ ಅರವತ್ತು ಸಾವಿರ ಕಲೆಕ್ಷನ್ ಆಗಲಿಲ್ಲ, ಬರೀ ಇಪ್ಪತ್ತು ಸಾವಿರನೇ ಆಯಿತು ಅಂದರೆ ಇನ್ನೂ ಹತ್ತು ಸಾವಿರ ನಾವು ಲಾಸಲ್ಲಿದ್ದೀವಿ, ಅದರಿಂದ ಏನು ಮಾಡ್ತೀವಿ, ತೆಗೆದು ಬಿಡ್ತೀವಿ. ಈ ರೀತಿ ಸಮೇತ ನಾವು ಮಾಡ್ಕೋಬೋದು. ಟೋಟಲ್ ಆಗಿ ಸಿನಿಮಾ ಕಂಟೆಂಟ್ ಚೆನ್ನಾಗಿದ್ದು ಮೇಕಿಂಗ್ ಚೆನ್ನಾಗಿದ್ದರೆ ಈ ರೀತಿ ಸರ ಸಹ ನಾವು ಸಂಪಾದನೆಯನ್ನು ಮಾಡ್ಕೋಬೋದು. ನೆಕ್ಸ್ಟ್, ಸಿನಿಮಾವನ್ನು ಚಿಕ್ಕ ಬಜೆಟಲ್ಲಿ ನಾವು ಮಾಡೋದ್ರಿಂದ ಈ ಎಲ್ಲ ಕಡೆ ನಾವು ಫೈಲ್ಯೂರ್ ಆದ್ರೂ ಈ ಎಲ್ಲ ಕಡೆ ಫೈಲ್ಯೂರ್ ಆದ್ರೂ ಅಟ್ಲೀಸ್ಟ್ ಯಾವುದೋ ಒಂದು ಚಾನಲ್ಗೆ ಒಂದು ಲಕ್ಷಕ್ಕೋ ಎರಡು ಲಕ್ಷಕ್ಕೋ ಸ್ಯಾಟಲೈಟ್ ಟಿ ವಿ ಚಾನಲ್ಗೆ ನಾವು ಅದನ್ನು ಮಾರಬಹುದು. ನೆಕ್ಸ್ಟ್, ಯಾರಾದರೂ ಡಬ್ಬಿಂಗ್ ರೈಟ್ಸ್ ಬೇರೆ ಬೇರೆ ಭಾಷೆಗಳಿಗೆ ತಗೊಳ್ತಾರೆ, ಬೆಂಗಾಲಿ, ಒರಿಯಾ ಅಂತ, ಒಂದು ಲಕ್ಷಕ್ಕೋ ಎರಡು ಲಕ್ಷಕ್ಕೋ ಅಲ್ಲೂ ಮಾರಬಹುದು. ಏನಾದರೂ ಅಕಸ್ಮಾತ್ ಒಳ್ಳೆ ಟಾಕಿಂಗ್ ಬಂದಿದೆ ಅಂತಂದಾಗ ಓ ಟಿ ಟಿ ಅವರು ತಮ್ಮ ಅವ್ರನ್ನ ಸಂಪರ್ಕ ಮಾಡಿದಾಗ ಅಲ್ಲಿ ಏಕ್ದಮ್ ನಮಗೆ ದುಡ್ಡಂತೂ ಕೊಡೋದಿಲ್ಲ, ಆದರೆ ಆ ಓ ಟಿ ಟಿಲಿ ನಮ್ಮ ಸಿನಿಮಾ ಇರುತ್ತೆ, ಅವರು ದುಡ್ಡು ಮಾಡ್ಕೊಳ್ತಾರೆ. ಏನು ಕಲೆಕ್ಷನ್ ವ್ಯೂವರ್ಸ್ ಬರ್ತಾ ಇಲ್ಲ ಅದು ಇದು ಅಂತ ಹೇಳ್ಬೋದು, ಇಲ್ಲ ಡ್ಯಾಶ್ ಬೋರ್ಡ್ ಕೊಟ್ಟರೆ ನಮಗೆ ಪ್ರಾಮಾಣಿಕವಾಗಿ ಅದು ವ್ಯೂವರ್ಸ್ ಗೊತ್ತಾಗ್ತಾ ಇರ್ತಾರೆ. ಅದ್ರ ಮುಖಾಂತರ ಒಂದಷ್ಟು ಕಾಲಕ್ರಮೇಣ ಓ ಟಿ ಟಿ ಅನ್ನೋದು ಅಟ್ ಪ್ರೆಸೆಂಟ್ ಅಲ್ಲ, ಯೂಟ್ಯೂಬ್ ಥರ ಹಾಕಿದ ತಕ್ಷಣ ಬರೋದಲ್ಲ, ಅದು ವ್ಯೂವರ್ಸ್ ಬರ್ತಾ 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 ಒಂದು ಐದು ವರ್ಷ ಹತ್ತು ವರ್ಷಗಳಿಗೆ ಹಾಗೆ ಕಲೆಕ್ಷನ್ ಆಗ್ತಾ ಇರ್ತ ಇರೋವಂಥದ್ದು ಅಲ್ಲಿ ಬರ ಬರಬಹುದು. ಈ ರೀತಿ ನಾವು ಚಿಕ್ಕ ಬಜೆಟಲ್ಲಿ ಮಾಡಿದಾಗ ನಾವು ಹಾಕಿರೋ ಬಂಡವಾಳನ ಈ ಮೂಲಗಳಿಂದ ನಾವು ತಗೋಬೋದು. ಇಲ್ಲದಿದ್ದ ಪಕ್ಷದಲ್ಲಿ ಸಿನಿಮಾ ಪ್ರಮೋಷನ್ ತುಂಬ ಹೈಪ್ ಆಗಿರಬೇಕು, ನಾವು ಮಾಡಿರೋ ಕಂಟೆಂಟು ಜನರ ಅಡಿಮಿಡಿತದಲ್ಲಿ ಫಿಕ್ಸ್ ಆಗಿಬಿಡಬೇಕು, ನೋಡಲೇಬೇಕು ಸಿನಿಮಾ ಅನ್ನೋ ಒಂದು ಫೀಲ್ ಅವರಲ್ಲಿ ಬಂದುಬಿಡಬೇಕು. ಅವತ್ತು ನಿರ್ಮಾಪಕ ಗೆಲ್ತಾನೆ. ಇಲ್ಲ ಅಂತಂದರೆ ಖಂಡಿತವಾಗಲೂ ದೊಡ್ಡ ಬಜೆಟ್ಗಳಲ್ಲಿ ಮಾಡಿದಾಗ ಸೋರ್ಸಸ್ ಬರೋ ಸೋರ್ಸಸ್ ಕಡಿಮೆ ಇರುತ್ತೆ, ಲಾಸ್ ಅನ್ನೋದು ಕಟ್ಟಿಟ್ಟ ಬುತ್ತಿ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಿರ್ಮಾಪಕ ಅನ್ನೋವನು ಸಿನಿಮಾ ಮಾಡುವಾಗಲೇ ಯಾವ ಆರ್ಟಿಸ್ಟ್ನ ಹಾಕ್ಕೋಬೇಕು, ಪ್ಯಾಡಿಂಗ್ ಯಾರನ್ನ ಹಾಕ್ಕೋಬೇಕು, ಯಾವ ಥರ ಕಾನ್ಸೆಪ್ಟನ್ನು ಮಾಡಬೇಕು, ಸಿನಿಮಾ ಬಜೆಟ್ ಎಷ್ಟು, ಅದನ್ನು ಪ್ರಮೋಷನ್ಗೋಸ್ಕರ ಎಷ್ಟು ಖರ್ಚು ಮಾಡಬೇಕು, ಇವೆಲ್ಲವನ್ನು ಆಲೋಚನೆ ಮಾಡಬೇಕು. ಅದರಿಂದನೇ ಆ ಪ್ರೊಡ್ಯೂಸರ್ಗೆ ಸಾಥ್ ಕೊಡುವಂಥ ನಿರ್ದೇಶಕ ಸಮೇತ ಏನು ಮಾಡಿದ್ರೆ ಗೆಲ್ಲಬಹುದು, ತನಗೂ ಒಂದು ಕೆರಿಯರ್ ಕ್ರಿಯೇಟ್ ಆಗುತ್ತೆ, ನಿರ್ಮಾಪಕನಿಗೂ ಒಂದು ಒಳ್ಳೆಯ ಲಾಭ ಬರುತ್ತೆ, ಲಾಭ ಬಂದಾಗ ತನಗೂ ಇನ್ನೂ ಒಂದು ಸಿನಿಮಾ ಕೊಡ್ಬೋದು ಅನ್ನೋ ಒಂದು ಆಲೋಚನೆಯಿಂದನೇ ಅವನು ಸಿನಿಮಾ ಮಾಡಬೇಕಾಗುತ್ತೆ. ಇದು ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಏನಾದರೂ ಡೌಟ್ಸ್ ಇದ್ದಾಗ ಕೊನೆಯಲ್ಲಿ ನನ್ನ ನಂಬರನ್ನು ಕೊಟ್ಟಿರ್ತೀನಿ, ದಯವಿಟ್ಟು ಕಾಲ್ ಮಾಡಿ, ಏನು ತೊಂದರೆ ಏನಿಲ್ಲ, ಮಾತಾಡೋಣ. ಫ್ರೀ ಇದ್ದಾಗ ನಾನು ಖಂಡಿತವಾಗ್ಲೂ ರಿಸೀವ್ ಮಾಡ್ತೀನಿ, ಮಾತಾಡೋಣ. ಇದು ಒಂದು ಸಿಂಪಲ್ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ. ತಮ್ಮ ಸಿನಿಮಾಗಳನ್ನು ಮಾಡಿದಾಗ ತಾವು ಸಮೇತ ಇದೇ ರೀತಿ ಒಂದು ದೊಡ್ಡ ಡಿಸ್ಟ್ರಿಬ್ಯೂಟರ್ನ ಹಾಕ್ಕೊಂಡು ಸಾಂಗು, ಟ್ರೈಲರು, ಟೀಸರ್ ಏನಾದರೂ ಸಕ್ಸಸ್ ಆಗ್ಬಿಡೋ ದೊಡ್ಡ ಹೀರೋಗಳನ್ನ ಹಾಕ್ಕೊಂಡು ನಾವು ಮಾಡಿರ್ತೀವಿ. ಈ ಮೂರು ಸಕ್ಸಸ್ ಆಗ್ಬಿಡ್ತು, ಆಡಿಯೋ ಕಂಪ್ನಿಯಲ್ಲಿ ಯಾವುದೋ ಒಂದು ಪ್ರಮೋಷನ್ ಮಾಡ್ತು, ಚೆನ್ನಾಗಿ ಆಯಿತು ಅಂದರೆ ಆಗ ಡಿಸ್ಟ್ರಿಬ್ಯೂಟರ್ ತಮ್ಮಷ್ಟಕ್ಕೆ ತಾನೇ ಬರ್ತಾರೆ. ದೊಡ್ಡ ಹೀರೋ ಆಗಲಿ ಚಿಕ್ಕ ಹೀರೋ ಆಗಲಿ, ಪ್ರಮೋಷನ್ ಹೈಪ್ ಆಗಿಬಿಡ್ತು, ಎಲ್ಲರ ಬಾಯಲ್ಲೂ ಅದೇ ಇದೆ ಅಂದಾಗ ಬಂದ್ಬಿಡುತ್ತೆ, ಬಂದ್ಬಿಡ್ತಾರೆ ಡಿಸ್ಟ್ರಿಬ್ಯೂಟರ್ಸ್. ಇಲ್ಲ ಅಂದಾಗ ನಾವೇ ಅವ್ರ ಹತ್ರ ಹೋಗಿ ಬೇ ಕಾಡಿ ಬೇಡಿ ನಾವೇ ಅವ್ರಿಗೆ ದುಡ್ಡು ಕೊಟ್ಟು ನಾವು ರಿಲೀಸ್ ಮಾಡಬೇಕಾಗುತ್ತೆ. ಆ ರಿಲೀಸ್ ಮಾಡಿದಾಗೂ ಸಮೇತ ಜನ ಮೆಚ್ಚಿದರೆ ದುಡ್ಡು, ಮೆಚ್ಚಲಿಲ್ಲ ಅಂತಂದರೆ ಇಲ್ಲ. ಹಾಗಾಗಿ ಮೆಚ್ಚೋ ಅಂಥ ಒಂದು ಕಾನ್ಸೆಪ್ಟನ್ನು ಮಾಡೋಣ. ಈ ರೀತಿ ಒಂದು ಮಾರ್ಕೆಟಿಂಗ್ ವ್ಯವಸ್ಥೆ ಇರುತ್ತೆ. ಧನ್ಯವಾದಗಳು. ನಮಸ್ಕಾರ. ನಿಮ್ಮ ಗಾಂಧಿ.